ಈಗ ಜಗಳ ಚಾಲ ಮಾಡೋಣ್ರಿ. ಇಲ್ಲಿಂದ ಫಸ್ಟ್ ಚಾಲ ಮಾಡೋಣ್ರಿ.
ನಮ್ಮ ಅಮ್ಮ ನೋಡ್ರಿ, ಬರ್ರಿ ಅಂದ್ರೆ ನಾ ಬರಲ್ಲ, ನೀವು ಒಟ್ಟ ಊರಾಗ.
ನಮ್ಮ ಅಮ್ಮನ ಈಗ ತಗೋಬೇಕು, ಯಾಕಂದ್ರೆ ನಮ್ಮವ್ವ ರುದ್ರಾವರ್ತ ಆಗಿರ್ತಾಳ. ಈಗ ಹುಡುಗರು ಏನು ಹೇಳಿದ ಮಾತು ಕೇಳಂಗಿಲ್ಲ, ಅದನ್ನ ಹಿಡಿಯಂಗಿಲ್ಲ, ಇದನ್ನ ಹಿಡಿಯಂಗಿಲ್ಲ. ಏನ್ ಮಾಡ್ಲೇವ ನಾನಾರು, ಸಾಕಾಗೈತಿ ಅಂತ ನಮ್ಮವ್ವ.
ಒಂದ್ ನಿಮಿಷ, ಎಲ್ಲಾರಿಗೂ ಹೇಳ್ತೀನಿ, ಮನ್ಯಾಗ ಹಿರಿಯರ್ ಸುದ್ದಿರ್ಬೇಕು. ನಮ್ಮ ಅರ್ಬಿ ಹಾಕೋ ತಯಾರಾಗಂದ್ರ ಆಗವಲ್ಲ. ನೋಡ್ರಿ, ನಾವ್ ಮಕ್ಕಳಿಗೆ ಎಲ್ಲಾ ಒಂದ್ ಕಲಿಸ್ಬೇಕು ಅಂತ ಹೇಳಿ ಮಾದರಿ ಆಗ್ಬೇಕು. ಎಲ್ಲಾ ಮಕ್ಕಳು ಕಲೀಲಿ ಅಂತೀನಿ. ಇದು ಸಿಟ್ಟು.
ಅಲ್ಲಿ ಹೊರಗೆ ಅಮ್ಮ ಅಮ್ಮ ಅನ್ನತ್ತಾರ ಹುಡುಗರು. ಇಲ್ಲಿ ನಮ್ಮ ಮೊಯ್ನಿ ಅಂತರು ನಿಂತಲ್ಲಿ ನಿಂದ್ರವಾಳು, ಅಲ್ಗ್ಯಾಡತ್ತಾಳ. ಬಡ್ಡಿಗೆ ಬಂಗಾರ ಆಗ್ಯಾಳ ನೋಡ್ರಿ. ನಮ್ಮ ಬಂಗಾರಮ್ಮ ಹೆಂಗಾಗ್ಯಾಳ ಒಂದು ಕಮೆಂಟ್ ಹಾಕ್ರಿ ಯೂಟ್ಯೂಬ್ನಾಗ, ನೋಡೋಣ ಇಲ್ಲೇ. ಇವಂತೂ ನೋಡಿ, ಇವ್ ನಿಂದ್ರವಲ್ಲ, ಅಡ್ರಿ ನಿಂತಾನ ಇವಂಗ.
ಏನ್ ಬೇಕ?
ನಮ್ದಟ್ ತಗೋರಿ ಇಲ್ಲಿ. ನಮ್ ನೋಡ್ರಿ ಹೆಂಗಾಗ್ಯಾವ.
ಅವೇನ್ ಹಾರ ತಗೊಳ್ಳಿ ಅದು ಮನಿಗ್ ಮುಂದ.
ನಾವ್ ಹೆಂಗಾಗಿ ನಮ್ಮ ಆಯಿ ನೋಡ್ರಿ ಹೆಂಗಾಗ್ಯಾಳ.
ಇದು ಮಾಡಿ, ಪೋಸ್ ಕೊಡು, ಪೋಸ್ ಕೊಡು. ಪೋಸ್ ಕೊಡು. ಈಗ ನಾನು ತೆಗ್ಬೇಡ. ನಿಮ್ಮ ಅಣ್ಣ ನೀನು ಇಬ್ಬರು ಹೆಂಗೆ ತಗೊಲ್ಲಿ ನಾನು?
ಸ್ವಾಮಿಗೆ ಫೋನ್, ಸ್ವಾಮಿಗೆ ಫೋನ್ ಹಚ್ಚ. ಫೋನ್ ಅಪ್ಪಾಜಿ. ಅಜ್ಜಿ ಅಲ್ಲದ, ಅಜ್ಜಿ ಅಲ್ಲದ. ಗಣಪತಿ ತಗೊಂಡ್ ಹೋಗೋಣ ಈಗ. ಹಾರ್ಸ್ಬೇಡ ಅಂತಂದ್ರು ನೀವು ಪಟಾಸು ತಂದಾನ. ಹಾ, ಇವನ್ ಬಲ್ಸ ನೋಡ್ರಿ ಅವ್ನ ಚೆನ್ನಾಗಿ. ಎಲ್ರು ಸಿಕ್ಕರೆ ಹೇಳ್ರಿ ಅವ್ನು.
ಆರ್ತಿ ತಗೋ ಆಕಿಂತ.
ಆಕಿನ್ ತಗೋರಿ. ನಾ ಕ್ಯಾಮ್ರಾಮನ್, ಏನೂ ಮಾಡಂಗಿಲ್ಲ. ಆ? ಗಣಪತಿ ಅದಲ್ಲ, ನಿಮ್ಮ ಮಾವ, ನಿಮ್ಮ ಮಾವ ಹಚ್ಚಸ. ಏ, ನಿಮ್ದು ವಿಡಿಯೋ ಹಿಂಗ ಆಗ್ತದ ಜಗಳಾಕತ್ರ ಮತ್ತ. ಹಿಂಗ ಹಾಕ್ನ ಮತ್ತೆ ಈಗ ಅರ್ತನ ಜಗಳಾಕತ್ರ ಕಟ್ಟ ಮಾಡೋದು ಮತ್ತ ಏನು?
ಏನ್ ಮಾಡಂತಾನೀಗ?
ಜಗಳಾಡತ್ತಾರ ಪಟಾಕ್ಷಿ ಹಚ್ಕೊಳಕ. ಪಟಾಕ್ಷಿ ಹಚ್ಚಕ್ ಜಗಳಾಡತ್ತಾರ.
ಕೊಡ್ತೀನಿ ಹಿಡಿ, ಇನ್ನೊಂದ್ ತೊಗೊಂಬರಕ್ಕೇನಿ ಹಿಡಿ ಈಗ. ಅವ್ನ ಒಟ್ಟು ಕೊಟ್ಟೆ ಬಿಡ ಅವಂಗ.
ಒಂದ್ ದೀಪ ಹಚ್ಚಕ್ ತಗದ ಹೆಂಗ್ ಮಾಡ್ತೀರಿ ನೀವು? ಬರ್ರಿ, ಸುಮಾರು ತಿಂದು ಹಾಕ್ರಿ, ಬರ್ರಿ. ಹಾ, ಅದಕ್ಕೆ ಇಲ್ಲೇ ಕರೆ ಆತ್ನ, ಅದಕ್ಕೆ ಮುದ್ದಾಮ ಯಾರು ಗೊತ್ತಾಗಲ್ಲ ಅಂತ ಹೇಳಿ ಬರ್ರಿ.
ಅವ್ರ ಅತ್ತಿ ಹೇಳೋಗ್ಯಾಳಪ್ಪ ಹಳೆಗಳವ್ರ ಮನಿಗೆ ಅಂತದ.
ಹಾ.
ಅವ್ರ ಅತ್ತಿ ದೇವ್ರಿಗೆ ಬಂದಾಗ ಹೇಳೋಗ್ಯಾಳ.
ಬೇಡವಾ ನನ್ನ ಮಗಳು.
ಈಗ ಮೊಮ್ಮಗಳ ನಕ್ಲೇಸ ಚೈನ ಮಾಡಿಸಿ ಹಳೆಗಳವ್ರ ಮನಿಗೆ ಅಂತ ತಾತ ಹೇಳಪ್ಪ ತಾತಾಗ.
ಅಗ್ದಿ ಚಲೋ ಆತ.
ಬೇಡ ಬೇಡ ಬೇಡ. ಮಂತ್ರ ಸ್ವಲ್ಪ ಜೋರಂಗ್ ಬರ್ಲಿ, ನನ್ನ ಫೋನ್ ಇಲ್ದಾಗ ಕೇಳಿಸ್ಬೇಕದ.
ಭಸ್ಮಂ ಸಮರ್ಪಯಾಮಿ. ಅಕ್ಷತಾನಿ ಶ್ವೇತಾನಿ ಶನಿವಾನಿ ಸಮರ್ಪಯಾಮಿ. ಓಂ ಗಂಧಂ ಸಮರ್ಪಯಾಮಿ. ಅಕ್ಷತಾನಿ ಶ್ವೇತಾನಿ ಶನಿವಾನಿ ಸಮರ್ಪಯಾಮಿ. ಅಕ್ಷತಾನಿ ಶನಿವಾನಿ ಸಮರ್ಪಯಾಮಿ. ಭಕ್ತ ಮಂದಿರಾಣಿ ಕಲಸಾರಭಕ್ಷಿತಂ ಹಮಾಮಿ ವಿಘ್ನೇಶ್ವರ ಪಾದಪಂಕಜ. ಓಂ ಮನುಜಂ ಮಾರುತುಲವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ಮಾರುತಂ ಶ್ರೀರಾಮದೂತಂ ಶಿರಸಾಮಂ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ಜಯ
ತಸ್ಮೈ ಶ್ರೀ ಗುರುವೇ ನಮಃ. ಮಂಗಳಂ. ಜೈ ನಮಃ ಪಾರ್ವತೇಶ್ವರ ಮಹಾದೇವ್.
ಗಜಾನನ ಮಹಾರಾಜ್ ಕೂ ಹನುಮಾನ್ ಮಹಾರಾಜ್ ಕೂ ಜೈ ಮಂಗಲಂ.
ಜೈ. ಜೈ.
ನೀ ಫಲದಾಯಕ ಬುದ್ಧಿ ಪ್ರದಾಯಕ, ನೀ ಫಲದಾಯಕ ಬುದ್ಧಿ ಪ್ರದಾಯಕ, ವಿನಾಯಕ ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ.
ಮೋರ್ಯ.
ಈಗ ಹೇಳ, 1x 5x ಅಂತ ಹೇಳ. ಕೇಳೀಗ.
ಯಾವ್ದು ಹೇಳ?
ಅಮ್ಮ, ಯಾವ್ದಂತ ಕೇಳ.
ಯಾವ್ದು ಹೇಳಪ್ಪ?
Double X, double X.
X.
ದೌಡ್ ಕರ್ಕೋರಿ ಗಣಪನ ಒಳಗೆ.
ಗಣೇಶ್ ಗಣೇಶ್ ಯೂಟ್ಯೂಬ್ ಚಾಲೂ ಐತಿ ಮೋರ್ಯ. ನೋಡ್ರಿ, ನಮ್ಮ ಮನೆಗೆ ಈ ಸಲ ಗಣಪತಿ ಬರೋದು ಇದು ಎಷ್ಟನೇ ವರ್ಷನೇ? ನಾಲ್ಕನೇ ವರ್ಷ. ಯಾಕೆ ಗಣಪತಿ ಇಡತ್ತೀರಿ ನೀವು? ಏನು ವಿಶೇಷ?
ಅವಂಗ ಅವಂಗ ವಾಚ್ ಆಗೈತಿ, ನೀ ಅಂತದ್ರಾಗ ಅವ್ ಕಾಣಕತ್ತಿ.
ಹಂಗ ಇನ್ನೊಂದ್ ತಾಸಲ್ಲಿ ಏನಿರ್ಬೇಕ? ಹೆಂಗ ಬೇ ಗಣಪತಿ ವರ್ಷ ಅಂತಾರ ಬೇ?
ಯಾಕಂದ್ರ ನಮ್ಮ ರಾಯನ್
ಅಮ್ಮನ ಮಾತ್ ಕೇಳಿಲ್ಲ ಅಣ್ಣ. ನೀನ್ ರಾತ್ರಿ ಏನ್ ಹೇಳಿ ಸಂತ ಅಂದ್ರೆ ನೀ?
ಎಷ್ಟ್ ಹೇಳಿದ್ರು ಕೇಳ್ತಾರ ನೇಪ.
ಏನ ಅಂದಿಲ್ಲ, ಗಣಪತಿ ಸಣ್ಣ ಮಕ್ಕಳ ರೂಪನ್ಯಾಗ ಬರ್ತಾನ ಸಣ್ಣ ಅವ್ನ ಮನ್ಯಾಗ. ನೋಡ್ರಿ, ನಮ್ಮ ಅಮ್ಮ ಹಿಂಗ್ ಮಾಡ್ತಾರ, ಕಮೆಂಟ್ ಹಾಕಿ ಬೈರಿ ನಮ್ಮ ಅವ್ಗ.
ನಾ ಸೆಲೆಕ್ಟ್ ಮಾಡಿದ್ದ ಬ್ಯಾರೆಪ್ಪ.
ನಮ್ಮ ಅಣ್ಣ ಅಂದ್ರ ಮುಗೀತ, ನಮ್ಮ ಅಣ್ಣ ಬರ್ಬೇಕಂದ್ರ ಮುಗೀತ. ನಮ್ಮ ಅಣ್ಣ ಹಿರಿ ಮನುಷ್ಯ ಹೆಂಗ್ ಹೇಳ್ತಾನ, ನಾವ್ ಹಂಗ್ ಕೇಳ್ತೀವಿ ಮನ್ಯಾಗ ಎಲ್ಲಾರು.
ಬರದ ಬೆಂಗಳೂರ್ದ ಬಂದಾರ ಅವ್ಗ.
ಇಲ್ತಾ ಇಲ್ಲ, ನಾ ಹೇಳ್ತೇನೆ ನೋಡ್ರಿ. ನಾನು ಟಿವಿಯಾಗ ನೋಡಿದ್ನಿ, ಆದ್ರ ಆಗಿದ್ ನೋಡಿದ್ದಿಲ್ಲ. ನಾವೆಲ್ಲರೂ ಗಣಪತಿ ಇಡಾಕ್ ಬಡ್ಕೊಳಕತ್ತೀವಿ. ಆಕಿ ಅಡ್ಗೆ ಮಾಡಾಕ್ ಬಡ್ಕೊಳಕತ್ತಾಳು. ನಮ್ಮ ಚಿನ್ನಮ್ಮ ಎದಕ್ ಬಡ್ಕೊಳಕತ್ತಾಳ ನೋಡಿ. ಚಿನ್ನಮ್ಮ, ಇಲ್ಲ ನೋಡಿಲ್ಲ ಬಂಗಾರ, ಏನ್ ಮಾಡಾಕತ್ತೀವ ಅವ್ವ? ತೆಗಿ ಬಂಗಾರ ಅದು. ಹಂಗೆಲ್ಲ ಹಾಳು ಮಾಡ್ಬಾರ್ದವ, ನೋಡೇ ಇಲ್ಲ ಎಲ್ಲ.
ಅಯ್ಯೋ, ಬಾರ ನಂದು ಗಡಿಗೆ ಬಿಡು, ನಾ ಇಲ್ಲೇ ಗಡಿಗೆ ಮಾಡ್ತೀನಿ ತಗೋ.
ನೋಡ್ರಿ, ಎಲ್ಲ ನಮ್ಮಮ್ಮನ ಅಲಂಕಾರ ಆಗೈತಿ, ಪೂಜೆ ಆಗೈತಿ. ಗಣಪತಿ ಬರೋ ಸಂಬಂಧ ಮನೆ ಎಲ್ಲ ಕ್ಲೀನಿಂಗು. ಚಿನ್ನಮ್ಮನ್ ನೋಡ್ರಿ ಅಕ್ಕಾರ. ನೋಡ್ರಿ, ಗಣೇಶ್ ಬಂದಾನ. ಚಂದಾಗ ನಿಮ್ಗೆ ಎಲ್ಲರಿಗೂ ಸರ್ಪ್ರೈಸ್ ಮಾಡಿಸ್ಬೇಕು, ಚಂದ ತೋರಿಸ್ಬೇಕಂದ್ರ ಚಿನ್ನಮ್ಮಂಗ್ ಮಾಡ್ಕೊಂಡಿದ್ ಸಂಬಂಧ ಅವ್ರ ಅಪ್ಪ ಎಷ್ಟು ಚಂದ ಉಳಿತಾಯ ಮಾಡಾಕ್ತಾವ, ಅದನ್ನ ಶಮೆ
ಇಲ್ಲೇ ಕೆಳಗೆ ಬಿದ್ದಿದ್ದನ್ನ.
ಲುಂಗಿ ಹೇಳ್ತಾವ ಅಲ್ಲಿ ಏನವ?
ನೋಡ್ರಿ ನಮ್ಮ ಗಣೇಶ. ಆಮೇಲೆ ಹುಬ್ಳಿಯಿಂದ ಇದೆಲ್ಲ ನಮ್ಮ ಸ್ವಸ್ತಾರ ಡೆಕೋರೇಷನ್ ತಂದಾರು ಇಬ್ರು. ಧಾರವಾಡ, ಧಾರವಾಡ, ಹುಬ್ಳಿ ಅಲ್ರಿ, ಧಾರವಾಡದಿಂದ ತಂದಾರು. ಎಲ್ಲರಿಗೂ ಮನೆಯಾಗ ಗಣೇಶ ಬರಲಿ, ವಿಘ್ನ ಎಲ್ಲ ದೂರ ಆಗಲಿ. ವಿನಾಯಕಗ ಕಡುಬು, ಉಂಡಿ, ಕರ್ಚಿಕಾಯಿ ಎಲ್ಲ ಮಾಡಾಕತ್ತೀವಿ. ಅಲ್ಲಿ ತನ ನಮ್ಮ ಗಣೇಶಿಗೆ ಏನ್ರ ಸ್ವಲ್ಪ ನಾಷ್ಟ ಕೊಟ್ಟ ಕಾಯಿ ಹೊಡೆದು ಬಿಡ್ತೀವಿ. ಇಲ್ಲಿ ನಮ್ಮ ಮುಂದ್ರಿ ಎಲ್ಲ ಅಲಂಕಾರ. ಏನು ಮಾಡೋದೇವ? ಏಸ್ ಮಾಡೋದು? ಐದು ತುಪ್ಪದ ಬತ್ತಿ. ಗೋಣಿ ಹೆಂಗೆ ಸೊಟ್ಟ ಮಾಡ್ತಾಳ ನಮ್ಮವ್ವ. ಲೀಲಾವತಿ ಇದ್ದಂಗೆ ಅದಾಳ, ಭಾಳ ಬೆರಿಕಿದಾಳ್ರಿ ನಮ್ಮ. ಎಷ್ಟು ಚಂದ ಸ್ಮೈಲ್ ಕೊಡ್ತಾಳ.
ಸಾಕಿ ಊಟ ಬೀಳ್ಕೊಂಡು ಕುಡ್ತೇನೆ, ಬಂದ್ ಮಾಡ್ಬೇನ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾಲೇಶು ಸರ್ವದಾ. ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿಧ್ವಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ತವ ಪಾದ ಪಂಕಜಂ.
ಮ್ಯಾಲ್ ಬಂಜಮ್ಮ.
ಆನಂದ ಸರ್ವಭೂತ ದಯಾಪರಃ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೋಸ್ತುಭ್ಯಂ ನಮೋ ನಮಃ. ಭೂತಾನ್ ಸದಾನಂದ ಸರ್ವಭೂತ ದಯಾಪರಃ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೋಸ್ತುಭ್ಯಂ ನಮೋ ನಮಃ.
दुःख हरता दुःख हरता वार्ता विघ्नाची, नुरवी पुरवी प्रेम कृपा जयाची, सर्वांगी सुंदर उटी सेंदुराची, कंठे झळके माळ मुक्त फळाची.
जय देव जय देव जय मंगलमूर्ती, दर्शन मात्रे मन कामना पूर्ती.
ಜೈ ದೇವ ಜೈ ದೇವ.
लंबोदर पीतांबर परिवर वंदना, सल्ला सोंड वक्रतुंड तीनयान, दासरमाच्या वाट पाहे सदना, संकष्टी पावावे निर्वावे रक्षावे सुरवर वंदना.
ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ.
ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ.
ಜೈ ದೇವ ಜೈ ದೇವ.
ಮನೆಗಿದ 4ನೇ ವರ್ಷದ ಗಣಪತಿ ರೀ. ಅಮ್ಮ ಅವ್ರು ಏನ್ರ ಹೇಳ್ತಾರನ್ನ ಹೇಳ್ರಿ.
ಅಮ್ಮಾರು ಹೇಳೋದೇನಂದ್ರ, ಸಣ್ಣ ಮಕ್ಳಿದ್ದಾಗಿಂದ ನನ್ನ ಆಸೆ ಇತ್ತು. ಆದ್ರೆ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾನ ಗಣಪನದ ನನಗೆ ಕನಸಿರ್ಲಿಲ್ಲ.
ನನ್ನ ಮಗನ ಆಶೀರ್ವಾದ.
ಅದೆಲ್ಲ ಮೊಮ್ಮಕ್ಳ ಕಾಲ್ಗುಣ ಎಲ್ಲಾರ ಮನ್ಯಾಗುನು ಸಿರಿ ಸಂಪತ್ತ ಸುಖ ನೆಮ್ಮದಿ ಶಾಂತಿ ಎಲ್ಲ ಮೊದಲು ಎಲ್ಲದಕ್ಕಿಂತ ನೆಮ್ಮದಿ ಮುಖ್ಯ ಐತಿ. ಅದಕ್ಕೆ ಗಣೇಶ್ ಇದ್ದ ಮನಿ ಯಾವ ವಿಘ್ನ ಇರಂಗಿಲ್ಲ ಅಂತ ಪ್ರತಿಯೊಬ್ಬರು ಮನ್ಯಾಗ ಗಣೇಶ್ ಬರ್ಲಿ. ಯಾಕಂದ್ರ ನಮ್ಮ ಮನ್ಯಾಗ ಇರ್ಲಿಲ್ಲ.
ಮಗನ ಆಶೀರ್ವಾದ.
ರಾಯಣ್ಣ.
ಮಗನ ಆಶೀರ್ವಾದ ಹೆಂಗಪ್ಪ ಅಂದ್ರ ಸಂಕಷ್ಟ ದಿನನ ರಾಯನ್ ಹುಟ್ಟಿದ.
ಅದಕ್ಕ
ಹಂಗಾಗಿ ಫಸ್ಟ್ನೇ ವರ್ಷ ಅವ ಹುಟ್ಟಿ ಒಂದು ತಿಂಗಳು 2 ತಿಂಗಳು ಅಷ್ಟೇ ಆಗಿತ್ತು. 2 ತಿಂಗಳು 3 ತಿಂಗಳು ಕೂಸಿದ್ದವ. ಅವಾಗಿಂದ ಇಡಾತೀವಿ ಈಗ 4ನೇ
ಇದನ್ನ ನೀವು ಲಾಗ್ ಮಾಡ್ರಿ, ನಮ್ಮ ಮಗ ಕಾಯಿಡಿ.
ಹಾ ಸರಿ, ನಾ ಮಾಡ್ತೀನಿ.
ಬಾಯ್.
ಯಾಕಂದ್ರೆ ನಾವು ಬೆಳಗ್ಗೆ ಸೀರೆ ಉಟ್ಕೊಂಡಿದ್ದೀವಿ ರೀ. ಈಗ ಡ್ರೆಸ್ ಎಲ್ಲ ತೆಗ್ದಿವಿ. ಯಾಕಂದ್ರೆ ಅಡುಗೆ ಡಿಪಾರ್ಟ್ಮೆಂಟ್ ನಂದು, ನಮ್ಮ ಅತ್ತೆದು ಆ್ಯಂಡ್ ನಮ್ಮ ಗೆಳತಿ ಬಂದಿದ್ಲು, ಹಾಗಾಗಿ.
ಮಹಾಂತಾಂತ ಮಹಿಮಾ ಸಾಗರ ಶ್ರೀ ಗುರು ಪರಮಾತ್ಮನ ನೀಗೆ ಬೆಳಗುವೆ ಮಂಗಳಾರತಿಯ. ಅಕ್ಕ ಮಹಾದೇವಿಗೆ ಚಾಕ ಚಿನ್ನದಂತ, ಅಕ್ಕ ಮಹಾದೇವಿಗೆ ಚಾಕ ಚಿನ್ನದಂತ, ಭಕ್ತಿ ಕೊಟ್ಟ ಶಿವಬಾ, ಮುಕ್ತಿ ಕೊಟ್ಟ ಶಿವಬಾ, ಕರುಣಾ ಹೃದಯ ಶಿವನೇ,
ಬೆಳಗುವೆ ನಾರತಿಯ ನೀ ಬಾ, ಎತ್ತುವೆ ನಾರತಿಯ. ಈಗ ಬಂತ್ರಿ ಧಾರವಾಡದಿಂದ.
ಕಣ್ಣು ಮುಚ್ಕೋತಾಳ.
ಆಕಿ ಕಣ್ ಮುಚ್ಕೊ, ಆಕಿ ಧಾರವಾಡದಿಂದ ಈಗ ಬಂದಾಳ.
ಮುಚ್ಕೋತ.
ಇಲ್ಲ ಇಲ್ಲ.
ಕಣ್ಣು ಫೋಟೋ ತಗೋವಾಗ.
ಹಾ ತಡ್ರಿ. ಅಷ್ಟೇ ಅಷ್ಟೇ.
ಸಸಿ ಮಾಯಿ ಸಸಿ.
ಹೆಂಗ್ ಬಂದಿ? ಹೆಂಗ್ ಬಂದಿ ಡೌನ್ ಮಾಡ್ಕೊಂತ?
ಇದೊಂದು ನಮ್ ಬೆತ್ತು ನೋಡ್ರಿ ಏಟ ರಾಯನಾಗ ಬೆತ್ತು ನೋಡಿ ಏಟ. ಏ ಏ ವಿಡಿಯೋ ಏನಾಯ್ತು ಮತ್ತೆ ಏನ್ರ ಹಾಕಿನ ಹೊಳ್ ಬಡದಿ ಕಮೆಂಟ್ ನಿನ್ನ ಬೈತಾರ ಮತ್ತೆ ಮಂದಿ.
ಇದ ಜಗಳ ನೋಡ್ರಿ, ಇವ್ರದಿಬ್ರು ಇದ ಜಗಳ. ಇಕ್ಕಿ ಏನ ಮಾಡಕ್ ಹೋಗಂಗ್ ಹೊಡಿತಾಳ, ಮತ್ ಮಾತ್ ಕೇಳಿ ಅಂತ ತಾಯಿ ಹೊಡಿ ತಪ್ಪಲ್ಲ. ಈಕಿ ನನ್ನ ನೋಡತ್ತಿದ್ಲ ಈಗ, ಆದ್ರ ಅವಂಗ ಹೊಡೆದ್ರ ಆಗಿ ಬರುದಿಲ್ಲ.
ಏನ್ ಮಾಡ್ದ ಅವ್ರ ಅಪ್ಪಾಜಿ ಬರಲ್ಲ, ಹೊಟ್ಟೆ ತಿನ್ನೋದು ಉಣ್ಣೋದು ಎಲ್ಲ ಮರ್ತು ಬಿಡ್ತಾನ.
ಹಾ, ಇದೊಂದು ಸ್ಪೆಷಲ್ ಐತಿ ನೋಡ್ತದ, ಇದು ಮುದ್ದಾಮ್ ಹಾಕೇನಿ. ಇಲ್ಲಿ ನೋಡ್ರಿ, ಇವ್ರದ್ದು ಇಬ್ರದ್ದು ಏನೈತಿ. ಮಮ್ಮಿ, ಮನ್ಯಾಗ ದೊಡ್ಡ ತೊಟ್ಲು ಫುಲ್ ದೊಡ್ಡದೈತೆ ಅಲ್ಲಿ. ಸ್ನೇಹಗಳು ಅವ ಕೊಡ್ಸಿದ್ ಮೊದಲಿಂದ ಆಗಿಂದ ರಾಯಣ್ಣಂದ. ನೀನು ಅದಾದ್ಮೇಲೆ ಮೂರ್ ತೊಟ್ಲ ತಂದಿದ್ದಿ, ಪ್ಯಾಷನ್ ಪ್ಯಾಷನ್ ಚಂದ ಕಂಡು ಚಂದ ಕಂಡಿದ್ದು ಎಲ್ಲಾ ಬಿಟ್ಟು ಇದನ್ನ ಸೀರೆ ಕಟ್ಟಿಲ್ಲ, ಏನಿದು?
ಜೋಳಿಗ್ಯಾಗ ಮಕ್ಕಳು ಆರಾಮ್ ಮಕ್ಕೋತಾವ್ರಿ. ಎಷ್ಟ ಸಾವಿರ, 20,000 ಬಿಟ್ಟು 1 ಲಕ್ಷ ತೊಟ್ಲ ಇರ್ಲಿ.
16,000 ರೂಪಾಯಿ ತೊಟ್ಲ ಐತಲ್ಲಿ.
ಜೋಳಿಗ್ಯಾಗ ಮಕ್ಕಳ ಅಂತ ಅನುಭವ. ಆರಾಮ್ ಮಕ್ಕಳ ಆರಾಮ್ ನಿದ್ದೆ ಮಾಡ್ತಾವ.
ಬೇ, ನಾವಿಬ್ರು ಹೆಂಗ್ ಮಕ್ಕೊಂಡಿವಿ, ನಾನು ನಮ್ಮಣ್ಣ?
ನಿಮ್ಗ ಯಪ್ಪ ಬಂಡಿ ತೆಳಗ
ಕಪ್ರೆ ನಮ್ಮ ಏನ ಹೇಳ್ತಾರ ಕಪ್ರಂಟ.
ನೀವ ನಮ್ ನಿಜ ಜೀವನ ಕತಿ ಹೇಳಂದ್ರ ಹೇಳವಲ್ರಿ, ಬರೀ ಟೇ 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 ತಗೋತೀರಿ. ಆಕಿ ಮಲ್ಲಮ್ಮ ನೋಡಿ ಹೆಂಗ ಹೇಳ್ತಾಳೆ ಎಲ್ಲ, ಹಂಗ ಹೇಳ್ತಾನ ಬರ್ರಿ ಅಂದ್ರೆ ಹೇಳಂಗಿಲ್ಲ.
ಅಲ್ಲ, ನೀನ್ ನಮ್ದು ಹೇಳ, ನಾವ್ ಹೆಂಗ್ ಮಕ್ಕೋತಿದ್ವಿ?
ನಮ್ ಜೋಳಿಗೆ ಅಂದ್ರಲ್ಲ, ನಾವ್ ಹಿಂಗ್ ಜೋಳಿಗೆ ಕಟ್ಟಿ ಮಕ್ಕಳನ್ನ ಹಾಕಿ ತೂಗಟ ನಮ್ ಟೈಮನ ಇರ್ತಿದ್ದಿಲ್ಲ. ಕೆಲಸನು ಬಾಳ, ಹೋಟೆಲ್ದಾಗ ಕೆಲಸ, ಅಂಗಡ್ಯಾಗ ಕೆಲಸ, ಹಾಲು ಉಕ್ಕು, ಹಿಟ್ಟ ಕಲಸುದ, ಬಜಿ ಬಿಡುದ, ಅಂತರ್ದಾಗ ಇದ್ರ ಮಕ್ಕಳನ್ನ ಆಡ್ಸಕ್ ನಮ್ ಟೈಮ ಇರ್ತಿದ್ದಿಲ್ಲ. ಮ್ಯಾಗ ಬಜಿ ಮಾಡೋದು, ತೆಳಗ ಮಕ್ಕಳ ಮಲಗಿಸೋದು, ಹಾಲು ಉಕ್ಕಿ ಅರುಣ್ ಮ್ಯಾಗ ಬಿದ್ರ ನಮ್ ಗುಲಾಮ್ ಮೇಸ್ತ್ರಿ ಅಂತಿದ್ದ, ದೇವ್ರ ನಿಮ್ಮ ಮಕ್ಕಳನ್ನ ಕೊಡಬಾರ್ದಾಗಿತ್ತ, ನಿಮ್ಗ ಎಲ್ಲಿ ಮಕ್ಕಳು ಮಲಗಿಸ್ಬೇಕು ಅನ್ನೋದು ಗೊತ್ತಿಲ್ಲ ಅಂತಿದ್ರ. ಆ ಒಂದ್ ನೆನಪ, ಅದೊಂದ್ ಇದನ್ನ ಎಷ್ಟು.
ನೀನು ಚಲ ಮಣದಾಳದ ಮಾತುಗಳು ಬಾಳ ಅದಾವು, ನಿನಗೆ ಹೇಳಕ್ ಬಿಡಲ್ಲ, ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಹಚ್ಚಾರ.
ಆರಾಮ್ ನೋಡಿ, ನೋಡಿ, ನಿನ್ ಮಗಳು ಹೆಂಗ್ ಮಕ್ಕೊಂದ್ಲ ಆರಾಮಿ. ನೋಡಿ, ನೋಡಿ, ನೋಡಿ.
Bye friends.
Bye friends ಮಾಡ್ತಾಳ ನೋಡ್ರಿ ಈಕಿ, ಹಂಗಸ್ತಾಳ ನನಗೆ.
ದೇವ
ಗಣೇಶ್ ಗಣೇಶ್
ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ದೋಸ್ತ್ರು ಧೇನ್. ಟೋಪಿ ನೋಡ, ಅಣ್ಣನ್ ಟೋಪಿ. ಓಹೋ, ಓಹೋ. ಮಗ ಅದ ನೋಡಿ ಇಲ್ಲಿ.
ನೋಡಿ ಇಲ್ಲಿ, ಇಲ್ಲಿ.
ಆಹಾ, ಆಹಾ, ಟೋಪಿ. ಹಸಿರು, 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 ಮುರುಕ್ ಹಸಿರು. ಹೋಗ್ಸಿರು. ಹುಗ್ಗಿ ಪಲಾವ್ಗೆ ಜೈ. ಗಣೇಶ್ ಗಣೇಶ್ ಮೋರ್ಯ.
ನಮ್ಮ ಮೌನೇಶ ಮತ್ತ ಪ್ರಭು, ದ್ಯಾಮಣ್ಣಿ, ಮಾಂತೇಶ ಎಲ್ಲಾರು ಸಣ್ಣವ್ರಿದ್ರು. ಬೇಕಾರ ಅವ್ರಿಗೆ ಕೇಳ, ಫಸ್ಟ್ ಗಣಪತಿ ಮುಂದೆ ಹಾಲುಗ್ಗಿ ನಾನು ಬಡತನದಾಗ ಮಾಡಿಸಿದ್ದೆ.
ತೋರ್ ನೋಡ್ರ, ಮತ್ತೆ ತೋರಪ್ಪ.
ಎಲ್ಲಾ ಪ್ರಾಪರ್ಟಿ, ನನ್ನ ಆಸ್ತಿ ನನಗೆಲ್ಲ ಬರ್ಲಿ, ಕಡುಬಿನ ಸೇವಾ, ಇಡೀ ಊರಿಗೆ ಕಡುಬಿನ ಊಟ ಹಾಕಿಸ್ತೀನಿ. ಇದೇನ್ ಹೊಸದಲ್ಲ, 20 ವರ್ಷದಿಂದ ಮಾಡ್ಕೊಂತ ಬಂದಿದ್ದು, ಈಗ ಮಾಡೀನಿ. ಬೇಕಾದ್ರೆ ನಮ್ಮ ಮಾಂತೇಶ ದ್ಯಾಮಣ್ಣ ಕಮೆಂಟ್ ಹಾಕ್ರಿ.
ಬಾಯ್ ಬಾಯ್. ಹೆಂಗೈತೆ ಹುಡುಗ್ರು, ಹುಗ್ಗಿ ಹೆಂಗೈತೆ? ಬಾಯ್ ಬಾಯ್. ಗಣೇಶ್ ಗಣೇಶ್.
ಊಟ ಮಾಡತ್ತಾರ.
ಗಣೇಶ್ ಗಣೇಶ್. ಮುಂದಿನ ವರ್ಷ ಬಾಪ ಹೊಳ್ಳಿ ಮತ್ತೆ ದೌಡ. ಕೈ ಸುಟ್ಟು ಯಾಕ?
ಗಣಪತಿ ಹೊತ್ಕೊಂಡ್ ಬಂದ ಸಂಕಟ ಆಗಿಲ್ಲ, ದಂಡಿ ಒಂದ್ ಪಟಾಕ್ಷಿ ಸುಟ್ ನೋಡ್ರಿ ನಮ್ಮ ತಮ್ಮ ಏನೂ ಮಾಡ್ಲಾರ್ದ ಸುಟ್ಟ, ಏನೋ ಉದಿ ಕಡ್ಡೆ ಹಚ್ಚಕ್ ಹೋಗಿ.
ಹೆಚ್ಚಾದೀವಿ ನೋಡಿ ಬ್ಯಾಟ್ರಿ ತಾನು ಮತ್ತೆ. ಅಲ್ಲ ಅಲ್ಲ ಬೇ ಬೇ ಏನಂದ ಬೇ? ಏನ ಕಾಲಿಗೇನ?
ಅಕ್ಕಿ ನನ್ನ ಬಾಯಿ ಕೆಟ್ಟ ಬಿಟ್ಟಿದೆ.
ಆಕಿ ಒಳಗ ಏನ್ ಶುರು ನಿಂದ ಶುರು? ಇಲ್ಲ ಇನ್ನೊಮ್ಮೆ ಹೇಳ.
ಹೇಳ್ತೀನಿ ತಡಿ.
ಇನ್ನ ಅಲ್ಲ, ಗಣಪನ್ ತೊಟ್ಲಿನ ಇಲ್ಲೇ ಐತಿ.
ಇಲ್ಲ, ಗಣಪ ಹೋದ ಮುಗೀತು, ಶ್ರಾವಣ ಆತು. ನಮ್ಮ ಸ್ವಸ್ತಾರಂತೂ ತಿನ್ನೋದೆಲ್ಲ ಮಾಡಿ ಹಾಕ್ತಾರ. ನಮಗ ಮಟನ್ಯಾಗ ಹುಟ್ಟಿ ಮಟನ್ದಾಗ ಬೆಳೆದ್ಬಿಟ್ಟು ನಾಳೆ ಮಟನ್.
ಅಮ್ಮ, ಇದು ಮಟನ್ ಒಂದು ಉದಾಹರಣೆ ಹೇಳಮ್ಮ. ಎಲ್ಲಾರು ಕೇಳ್ತಿರ್ತಾರ, ನೀವು ಅಮ್ಮ ಮುತ್ತು ಹುಟ್ಟಿ ಮುತ್ತು ಹಾಕಿರಿ, ನೀವು ನಾನ್ ವೆಜ್ ತಿಂತೀರಲ್ಲ ಯಾಕ ಅಂತ.
ನೋಡ್ರಿ, ಎಲ್ಲಾರು ಹೇಳ್ತೀನಿ ಮುತ್ತು ಹೊತ್ತವ್ರಿಗೆ. ಆಮೇಲೆ ನಮ್ಮಲ್ಲಿ ಏನ್ ಮಾಡ್ತಾರ ಗೊತ್ತೈತೆ? ಎಲ್ಲಾರು ದೊಡ್ಡ ದೊಡ್ಡ ಮಂತಂದವ್ರನ ಮೊದಲ ಬ್ಯಾಟಿ ಮಾಡ್ತಾರ, ಹಡ್ಲಿ ತುಂಬಿಸ್ತಾರ, ಜೋಗಮ್ಮಗಳು.
ಬ್ಯಾಟಿ ಮಾಡ್ತಾರ, ಎಲ್ಲಾನು ಬ್ಯಾಟಿ ಮಾಡ್ತಾರ?
ಇಲ್ಲ, ಎಲ್ಲಮ್ಮಗಿಲ್ಲ, ನಮ್ಮಲ್ಲಿ ಎಕ್ಕೇರಮ್ಮಗ್ ಮಾಡ್ತಾರು, ಆಮೇಲೆ ದ್ಯಾಮ್ ದುರ್ಗ ಮಾಡ್ತಾರು, ಬಾಯಿಲಿ ಹರಿ ಕೊಗಟ್ನೂರಕ್ ಮಾಡ್ತಾರು.
ಕೊಗಟ್ನೂರ್?
ಬಾಯಿಲಿ ಹರಿಮರಿ ಹರದ ಆಕಿಗೆ ಅವತಾರ ಬಂದಾಗ ಹರದ ಅಕ್ಕಿ ಸಂಹಾರ ಮಾಡಿದ್ದದ. ಗೊತ್ತಿದ್ರ ಮುತ್ತಿನ ಬಗ್ಗೆ ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡ್ರಿ, ಗೊತ್ತಿದ್ದವ್ರು ಮಾತಾಡ್ರಿ. ಸುಮ್ಮ ನೀವು ಮುತ್ತಿನ ಬಗ್ಗೆ ಮಾತಾಡ್ರಿ, ನನಗೆ ಭಾಳ ಬೇಜಾರಾಕತಿ. ಯಾಕ ನಾ ಇಷ್ಟೆಲ್ಲಾ ಸಂಸಾರ ಮಾಡಿದ್ರು ನಾ ಈ ತಾಯಿನ ಮಾತ್ರ ನಡ್ಬಾರ್ಕ್ ತರಂಗಿಲ್ಲ.
ಹಂಗಂದ್ರೆ ನಡ್ಬರ್ಕಂದ್ರ?
ನಾ ದೇವ್ರ ಹೊತ್ತೀನಿ, ಮುತ್ತದಾವು, ಯಾರು ಹಂಗ ಮಾಡ್ಬೇಡ್ರಿ. ಅಕ್ಕಿ ನಮ್ಮನ್ನ ಮೆಚ್ಚಿ ಬಂದಾಳ, ನಾವ್ ಮಾಡೋ ಕರ್ತವ್ಯ.
ನೀವು ಯಾವಾಗ ಅಂತಿರ್ತೀನಿ, ನಾನು ನೋಡಿರ್ತೀನಿ, ಮುತ್ತು ತರಕ್ ಹೋಗ್ಬೇಡ್ರಿ ನಡ್ಬರ್ಕ್, ನನಗೇನಾರ ಮಾತಾಡ್ರಿ.
ತರ್ಬೇಡ್ರಿ. ಯಾಕೆ ಮುತ್ ತರ್ಬೇಡ್ರಿ? ಅದ್ರ ಹೇಳ್ತಾರಮ್ಮ, ನೀವು ಮುತ್ತು ಹೊತ್ತೀರಿ, ಅದನ್ ತಿಂತೀರಿ, ಇದನ್ ತಿಂತೀರಿ. ನೋಡ್ರಿ, ದೇವ್ರ ಬಗ್ಗೆ ಗೊತ್ತಿರ್ಲಾರ್ದವ್ರು ಯಾರು, ಒಬ್ಬ ಮನುಷ್ಯನ ಬಗ್ಗೆ ಗೊತ್ತಿರ್ಲಾರ್ದವ್ರು ಯಾರು ಮಾತಾಡ್ಬೇಡ್ರಿ. ಅದು ಅಷ್ಟಕ್ಕೂ ಆದಿಶಕ್ತಿ ಆಕಿ. ಈಗ ಇದನ್ನ ಮಾತಾಡ್ಬೇಕನ್ನೋದು ನನಗೆ ಇದ್ದಿದ್ದಿಲ್ಲ, ಮಟನ್ ನನ್ನ ಬಂತ. ಯಾಕಂದ್ರ ಆಕಿ ಹರಿಮರಿನ ಹರಿತಾಳ, ಕ್ವಾಣ ಕಡಿತಾರ, ಆಕಿ 10 ಅವತಾರ, 9 ಅವತಾರ, 12 ಅವತಾರ, ಕೊಡಾಕ ಎಂಟು ಕೈ, ತಗೊಳಾಕ ಒಂದ್ ಕೈ. ಅದಕ್ಕ ಪ್ರತಿಯೊಬ್ರಿಗೆ ಹೇಳ್ತೀನಿ.
ಚಂದ ದಿನ ಮೇಡಮ್ ಕೊಡಾಕ?
ಅಕ್ಕಿ ಕೊಡಾಕ ಎಂಟು ಕೈ, ನಾವ್ ತಗೊಳಾಕ ಒಂದ್ ಕೈ. ಒಂಬತ್ತು ಕೈಯಿಂದ ಕೊಟ್ರೆ ಯಾ ಕಡೆಯಿಂದ ಕೊಡ್ತಾ ಅಂತ ಗೊತ್ತಾಗಂಗಿಲ್ಲ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಯಾರು ಮಾತಾಡಕ್ ಹೋಗ್ಬೇಡ್ರಿ. ನಾ
ಇದನ್ನ ಇನ್ಸ್ಟಾಗ್ರಾಮ್ ಹಾಕ್ತೀನಿ, ಚಂದ ಹೇಳಿದಿ.
ನಾ ಏನ್ರ ಮಾತಾಡಿದ್ದ ಯಾರ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇನ್ನೂ ಹೆಚ್ಚಿಂದ ಏನ್ರ ಕೇಳೋದಿದ್ರ ನಾ ಒಂದ್ ದಿವ್ಸನು ದೇವ್ರನ್ನ ಹೊತ್ತು ನಿಮ್ ಮುಂದೆ ನಾ ಏನೂ ತೋರ್ಸಂಗಿಲ್ಲ. ಯಾಕ ನಾವ್ ಮಾಡೋ ಕರ್ತವ್ಯ ಅಷ್ಟ ನೋಡ್ಲಿ.
ನಾ ಒಬ್ಬ ಮಾಡ್ತೀನಿ, ನನಗೆ ವಿಡಿಯೋ ಮಾಡೋದು ಬೈತಿಕರ್ ನೀವು, ಆದ್ರೂ ನಾ ಮಾಡ್ತೀನಿ.
ಮತ್ ಇನ್ನೊಂದ, ನಿಮ್ ಮಗಗ್ ಏನ್ರ ಕೆಲ್ಸ ಹಚ್ರಿ ಅಂತೀರಿ. ನನ್ ಮಕ್ಕಳ ಕೆಲಸನೂ ಮಾಡ್ತಾರು, ಉದ್ಯೋಗ ಮಾಡ್ತಾರು, ವ್ಯಾಪಾರ ಮಾಡ್ತಾರು, ವಿಡಿಯೋನು ಮಾಡ್ತಾರು. ಎಲ್ಲಾರು ಹಂಗ ಮಾಡ್ರಿ. ಯಾಕಂದ್ರೆ ಯಾವ ಟ್ರೆಂಡಿಂಗ್ ಐತಿ ಅದನ್ನ ಮಾಡ್ಕೊತ ಹೋಗ್ಬೇಕ. ಮೊದಲ ನಮ್ಗೆ ಕಾಯಿನ್ ಬಾಕ್ಸ್ ಇತ್ತು, ಆಮೇಲೆ ಲ್ಯಾಂಡ್ಲೈನ್ ಇತ್ತು, ಈಗ ಮೊಬೈಲ್ ಬಂದವು. ಕಾಲ್ ಹೆಂಗೆ ಇರ್ತೈತಿ, ನಾವು ನೀವು ಎಲ್ಲಾರು ಹಂಗೆ ಇರೋನು. ಮಕ್ಕಳಿಂದ ಮೊಮ್ಮಕ್ಕಳಿಂದ ಏನು ಬರ್ತೈತಿ ನೋಡ್ಕೊಂತ ಹೋಗೋನು. ಬಾಯ್.
ಬಾಯ್. ಮಸ್ತ್ ಹೇಳಿದಿ. ನಾಳೆಗೆ ಏನ್ ಬೇ?
ನಾಳೆಗೆ ಮುಂಜಾನೆ ಎದ್ದ ಮಟನ್, ನಾಡ್ದ ಕೋಳಿ ಅಚ್ಚಿ, ಶನಿವಾರ ಒಂದ್ ದಿನ ಗ್ಯಾಪ್, ಭಾನುವಾರ ದಿವಸ ಫಿಶ್. ಗಿಳಿಗೇರ್ ಕಾಂದಾನ ಆತು, ಸೋಮನಟ್ರ ಕಾಂದಾನ ಆತು, ಮುರ್ಕುಂಬರ್ ಕಾಂದಾನ ಆತು, ತಿನ್ನಾಕ ನಮ್ಮ ಮಂದಿ ಎತ್ತಿದ ಕೈ. ಅದಕ್ಕೆ ಎಲ್ಲಾರ ಮನೆಗೂ ನಾಳೆ ಮಟನ್ನ, ಚಿಕನ್ನ, ನಾನ್ ವೆಜ್ ಎಲ್ಲ.
ಚಿಕನ್ನ, ಮಟನ್ನ. ಬಾಯ್ ಬಾಯ್. ಅಲ್ವೇ, ನೀ ಏನು ಕೋಚಿಂಗ್ ಅದು ಹೋಗ್ತೇನ್, ಇಲ್ಲೇ ಇರ್ತೀಯ ಇನ್ನ?
ನಾಳೆ ಹೋಗ್ತೀನಿ. ಇವತ್ತು ಹೇಳಾರ್ದ ಬಂದಿನಿ, ನಾಳೆ ಬೈಸ್ಕೊಳ್ಳೋ.
ಇವ್ರ ಏನ್ ಮಾಡ್ತಾರೆ ನೋಡಿ ಬರೋನ್ರಿ. ಮೊಬೈಲ್ಗಳು ಆಫ್ ಮಾಡ್ರಿ. ನಿಮ್ ಮೊಬೈಲ್ ಆಫ್ ಮಾಡ್ರಿ, ನಾನು ಇದು ಬರ್ತೈತಿ ಮತ್ತ. ಇವ್ ಚಾಟಿ ತವ ಅಲ್ವಾ? ಮುಕ್ಕಳಿಲ್ಲ, ಮುಕ್ಕಳಿಲ್ಲ, ಮುಕ್ಕಳಿಲ್ಲ.
ನನಗ ಯಾವ್ದು ದುಃಖ ಆಗಿಲ್ರಿ. ಇಲ್ಲಿಂದ ಅಲ್ಲಿ ಮಟ ಗಣಪತಿ ತಗೊಂಡ್ ಹೋದ್ನಿ, ಖುಷಿಲಿ ಹೋದ್ನಿ, ಗಣಪತಿ ನಿಟ್ನಿ, ಎಲ್ಲಾ ಆತು, ಆನಂದ ಆತು. ನಿನ್ನ ಮನಿಗೆ ಬರ್ಬೇಕು ಅನ್ನೋದ್ರಾಗ ನಮ್ಮ ತಮ್ಮನ ಕೆಲಸ.
<laughs>
ಪಟಾಕ್ಷಿ ಹಾರಿಸ್ತಾವ ಅವ, ಸುಟ್ಕೊಂಡಿದ್ದ.
ಹೋದ್ ಸಲಿ ತಾ ಕೈ ಸುಟ್ಕೊಂಡಿದ್ದಾರೆ ಪಟಾಕ್ಷಿ ಹಚ್ಚಕ್ ಹೋಗಿ. ಈ ಸಲಿ ಇರ್ಲ ಅಂತ ಹೇಳಿ ನಮ್ಮ ಯಜಮಾನ್ ಸತ್ತ.
ಅಣ್ಣ, ಇನ್ನೊಂದು, ನಿನ್ ಮಗಗ ಮೊಬೈಲ್ ಕೊಡ್ಬೇಡ ಅಂತ ಬೈತಾರ, ಅದಕ್ಕೆ ಏನ್ ಹೇಳ್ತೀನಿ ನೀವು ಮಂದಿಗೆ?
ಅದಕ್ ನೋಡ್ರಿ, ನಾ ಹೇಳ್ತೀನಿ, ಆಕ್ಚುಲಿ ನಿಮಗೆ ಕರೆ ಹೇಳ್ಬೇಕಪ್ಪ ಅಂತಂದ್ರ. ನೋಡ್ರಿ, ನಮ್ದು ಒಂದ್ ಕಾಲಿತ್ತು, ಅಮ್ಮ ಅಂತಿರ್ತಾಳೆ ಯಾವಾಗ. ಹೋಗ ತಡಿಮ, ನಂದೊಂದ್ ಅನುಭವದ ಮಾತು ಹೇಳತ್, ನನಗೂ ಇದನ್ನಾಗೈತಿ. ಹಗ್ಗೋ ನೀನು. ನಾ ಹೇಳ್ತೀನಿ ತಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕೆ ಹಿಂಗ್ ಮಕ್ಕೊಂಡ, ಯಾಕೆ ಮಕ್ಕೊಂಡಾಳ?
ಪ್ರೀತಿ ಹೆಚ್ಚಾಗೈತಿ ಅತ್ತಿ ಮೇಲೆ.
ನಾಳೆ ಹೋಗ್ತಾಳ ಮುಂಜಾನೆ.
ಎಕ್ಸಾಮ್ ಬರ್ಯಾಕ್ ಹೊಂಟಾಳು. ಎರಡು ಮಕ್ಳು.
Okay, bye bye. Bye bye. Good night. So ಈ ಲಾಗ್ನ ಇವತ್ತಿಗೆ ಇಲ್ಲಿಗೆ ಕ್ಲೋಸ್ ಮಾಡತ್ತೀನಿ. ಸೊ ಗಣೇಶನ್ ಲಾಗ್ ಫುಲ್ ಮುಗೀತು.
ಲಾಗ್ ಎದಕ್ ಗೊತ್ತ್ರಿ? ನಾ ಒಂದ್ ಹೇಳ್ತೀನಿ ಕೇಳ್ರಿ. ಆಗಲೇ ನಾ ಶಟ್ಕೊಂಡಿದ್ನಿ, ಒಂದ್ ಲಾಗ್ ಮಾಡಂದ್ರೆ ಮಾಡುವ. ಅದಕ್ಕೆ ಈಗ
ನೋಡ್ರಿ, ನಾವ ಲಾಗ ನನ್ನ ನೆನಪಾಕತಿ. ಏನ್ ಮಾಡ್ತಾರ್ರಿ? ಚುಮ್ಮರಿ ಮಾಡೋದು, ಶೇಂಗಾ ಕಾಳು ಕರಿದು, ಒಗ್ಗರಣೆ ಮಾಡೋದು ಮಾಡ್ತಾರ. ನಮ್ಗೆ ಅದು ಯಾವುದು ಇಷ್ಟ ಆಗಂಗಿಲ್ಲ. ಎಲ್ಲ ಸಂಪ್ರದಾಯಕವಾಗಿ.
ಬರ್ತಾರಲ್ರಿ, ಎಂಟ್ರೆನ್ಸ್ ಇಂದನೇ ಹಿಂಗ್ ಹಿಡ್ಕೊಂಡ್ ಬಂದ್ಬಿಡ್ತಾರ ಮನಿ.
ಮನ್ಯಾಗಿಂದ ಎಲ್ಲ ನೋಡ್ರಿ, ಅತ್ತಿ ಸೊಸೆ ಹೆಂಗಿರ್ಬೇಕು, ಅಣ್ಣ ತಮ್ಮ ಹೆಂಗಿರ್ಬೇಕು. ಜಗಳ ಬಂದ್ರ ನಾವ್ ಜಗಳಾಡ್ತೀವಿ ಇಲ್ಲ ಅಂತಲ್ಲ, ಒಮ್ಮೆ ಅವಾಜ್ ಹಾಕಿದ್ನಿ ಅಂದ್ರೆ ನಮ್ ಸಸ್ತಾರ ಅಲ್ಲ ಕಲರ್.
2 ದಿನ ಊಟನ ಮಾಡಂಗಿಲ್ಲ ಅವ್ರು.
ಅವ್ರಿಗೆ ಏನ್ರ ಸಿಟ್ಟು ಬಂದಿತ್ತು, ಸಹನ್ ಆಗಾಕಿ ನಾನ, ಕಡಿಮೆ ಮಾಡ್ಕೊಳಕ್ಕೆ ನಾನ, ಮ್ಯಾಗ್ ಬಿದ್ದು ಮಾತಾಡ್ಸಕ್ಕೆ ನಾನ. ಅದಕ್ಕಂದ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಎಲ್ಲ ಹೊಂದಾಣಿಕೆ ಇಲ್ಲ ಅನ್ನೋ ಸಂಬಂಧ ಹಾಕ್ತೀವಿ ನಮ್ಗೆ.
ಸೊ ಈ ಲಾಗ್ನ ಕ್ಲೋಸ್ ಮಾಡ್ತೀನಿ ಇಲ್ಲಿಗೆ. ಏನ್ರ ಲಾಸ್ಟ್ಗೆ ಕ್ಲೋಸ್ ಮಾಡ್ಬೇಡ.
ಏನ್ ಕ್ಲೋಸ್ ಮಾಡೋದು?
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಅವನ್ನೆಲ್ಲ ಅವ್ರು ಮಾಡತ್ತಾರ, ನಾ ಯಾವತ್ತೂ ಕೇಳಿಲ್ಲ, ನಮ್ಮ ಮುಂದೆ ಅವ್ರು ಕೇಳಂಗಿಲ್ಲ.
ಬಾಯ್ ಫ್ರೆಂಡ್ಸ್. ನಮ್ಮ ಗಣೇಶ ಇಲ್ಲಿಗೆ ಈ ಮಂಟಪನ ತೆಗೆದಿಡೋನು. ಮುಂದಿನ ವರ್ಷ ಇದನ್ನ ಯೂಸ್ ಮಾಡಿದ್ರೆ ಯೂಸ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಇದನ್ನ ಚೇಂಜ್ ಮಾಡಿದ್ರೆ ಚೇಂಜ್ ಮಾಡೋಣ. ಸೊ thank you ಎಲ್ಲರಿಗೂ, ಲವ್ you all. ನನ್ನ ಒಂದು ತೊಗೊಂಡ್ಬರ್ತೀನಿ ತಡೀರಾಗ ಲಾಸ್ಟ್. ಹಾಂ, ಬಾಯ್.
ಬಾಯ್.
ಬಟ್ ಒಂದೈತೆ ತಡಿ, ಬಟ್ ಒಂದೈತೆ. ಹಾಂ, bye. So thank you so much ಇಷ್ಟೊತ್ತವರೆಗೂ YouTube ನೋಡಿದ್ದಕ್ಕೆ. ಸೊ ಹಿಂಗೆ ನೋಡ್ತೀರಿ, ಸಪೋರ್ಟ್ ಮಾಡ್ರಿ, ಆದಷ್ಟು ಜಲ್ದಿ 100K ಮಾಡ್ರಿ ನಮ್ದು. ಬಾಯ್.
ನೋಡ್ರಿ, 100K ಯಾಕ್ರಿ, ಅದು ಬೇಕಾದಷ್ಟು ಆಕೈತಿ ಕರೆ, ಇವ್ರಿಗೆ ಟೈಮ್ ಸಿಕ್ಕಿರೋದಿಲ್ಲ, ಸ್ವಲ್ಪ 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 ಹಾಕ್ತಾರ. ಆದ್ರೂ ನನ್ನ ಅಭಿಮಾನಿ ಮಕ್ಕಳಿಗೂ ನಾಡಿ ಜನತೆಗೂ ಬಾಯ್ ನನ್ನ ಕಡೆಯಿಂದ. ಗಂಟೆ ಹೊಡೀರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.